ಕೊಡ್ತೀವಿ, 50,000 ಲೀಡ್ ಕೊಡ್ತೀವಿ ಅಂತ. 50,000 ಲೀಡ್ ಕೊಡ್ಬೇಕು ಅಂದ್ರೆ ಈಗ ಸಭೆ ಮಾಡಕ್ಕಾಗಿಲ್ಲ. ನಾವು ಕಿರ್ಚೋದು ಸಿದ್ದರಾಮಯ್ಯನವ್ರಿಗೆ ಕೇಳಿಸ್ಬೇಕು, ನಾವು ಕಿರ್ಚೋದು ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೆ ಕೇಳಿಸ್ಬೇಕು, ನಾವು ಕಿರ್ಚೋದು ಮೋದಿ ಕೇಳಿಸ್ಬೇಕು. ನೆಲಮಂಗಲ ಎಷ್ಟು ಗಟ್ಟಿಗಾಯ್ತಾ ಅಂತೇಳಿ. 50,000 ಲೀಡ್ ತಗೋಬೇಕು ಅಂದ್ರೆ ಬಾಯಿ ಗಟ್ಟಿ ಇರಬೇಕು. ನೆಲಮಂಗಲ ಕ್ಷೇತ್ರ ಅಂದ್ರೆ ಅದು ಒಂಥರ ಗಂಡು ಕ್ಷೇತ್ರ ಇದೆ, ಗಂಡು ಕ್ಷೇತ್ರ ಇದ್ದಾಗ ಇದು ಹಂಗೆ ಇರ್ಬೇಕು ನಮ್ಮ ಕ್ಷೇತ್ರ ಇದು. ಸೊ ಹಾಗಾಗಿ ಬಹಳಷ್ಟು ಜನ MLAಗಳನ್ನ MPಗಳು ಕೊಟ್ಟಂತ ಕ್ಷೇತ್ರ, ಇತಿಹಾಸ ಇರುವಂತ ನೆಲಮಂಗಲ ಕ್ಷೇತ್ರ ಇದೆ. ಇವತ್ತು ನಮ್ಮ ಯಂಗ್ಸ್ಟರ್, ನಮಗೂ ಬಹಳ ಖುಷಿ ಆಗ್ತದೆ ಒಬ್ಬ ಯಂಗ್ಸ್ಟರ್ ಇವತ್ತು ಕ್ಯಾಂಡಿಡೇಟ್ ಮಾಡುವಂತದ್ದು. ಯುವಕರಿಗೆ ಅವಕಾಶ ಕೊಡುವಂತದ್ದು ಏನಾದ್ರು ಪಕ್ಷ ಇದ್ರೆ, ನನ್ನಾಗ್ಲಿ ರಕ್ಷಾರಾಮಯ್ಯ ಆಗ್ಬೋದು, ಅಥವಾ ಶ್ರೀನಿವಾಸ್ ಆಗ್ಬೋದು, ಕಾಂತಣ್ಣ ಆಗ್ಬೋದು, ನಮ್ಮಂತ ಯಂಗ್ಸ್ಟರ್ಸ್ ಗಳಿಗೆ MLA MPಗೋ ದೊಡ್ಡ ಮಟ್ಟಕ್ಕೆ ಅವಕಾಶ ಕೊಟ್ಟು ನಿಮ್ಮ ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡುವಂತ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಹಾಗಾಗಿ ನಾನು ಕೂಡ ಸನ್ಮಾನ್ಯ ನಮ್ಮ ನನಗೆ ಬಾಸ್, ನಾನು ಮೊದಲಿಂದ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರ ಅನುಯಾಯಿ. ಇಲ್ಲಿ ಚನ್ನಗಪ್ಪ ಮಗ ಆಗಿರೋದು, ಜೆಡಿಎಸ್ ಆಗಿದ್ರು ಕೂಡ ಅವರ ರಾಜಕೀಯ ನಡೆ ತುಂಬಾ ಇಷ್ಟ ಆಗ್ತಿತ್ತು ನನಗೆ. ಬಟ್ ಏನೋ ಗೊತ್ತಿಲ್ಲ ಸಂಬಂಧ, ಇವತ್ತು ಮತ್ತೆ ಹೋಗಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಅವರ ಸಮ್ಮುಖದಲ್ಲಿ ನಾನು ಕಾಂಗ್ರೆಸ್ ಪರ ಸೇರ್ಪಡೆ ಆಗಿರುವಂತದ್ದು. ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸನ್ಮಾನ್ಯ ನಮ್ಮ ರಕ್ಷಾ ರಾಮಯ್ಯನವರು ಈಗಾಗಲೇ ಅಭ್ಯರ್ಥಿಯಾಗಿ ಘೋಷಣೆಯಾಗಿ ನಾಮಿನೇಷನ್ ಕೂಡ ಆಗಿದೆ. ಜೊತೆಯಲ್ಲಿ ಈಗಾಗಲೇ ಸೋಲಿಲ್ಲ ಸರ್, ಸೋಲೆ ಕಂಡಿಲ್ಲ. ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬ್ರ ಕುಟುಂಬ ಸೋಲೆ ಕಂಡಿರತಕ್ಕಂಥ ಕುಟುಂಬ ಅಂದ್ರೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಅವ್ರು ಯಾವ ರೀತಿ ಬಡವರ ಪರವಾಗಿ, ದೀನ ದಲಿತರ ಪರವಾಗಿ ಅವ್ರು ಕೈ ಜೋಡಿಸ್ತಾರೆ, ಸಹಾಯ ಮಾಡೋದಕ್ಕೆ ಅವರು ಸೋಲಿನ ಕಾರಣ ಸನ್ಮಾನ್ಯ ನಮ್ಮ ವಿಧಾನ ಪರಿಷತ್ ಸದಸ್ಯರು ಸನ್ಮಾನ್ಯ ರವಿ ಅಣ್ಣ ಅವರು. ಮತ್ತೆ ನನ್ನ ಪ್ರೀತಿಯ ಸೋದರ, ನನ್ನ ನೆಲಮಂಗಲ ಶಾಸಕರು, ನಾನು ನಮ್ಮ ಶೀನು ಹೇಳ್ತಿದ್ದೆ, ಏ ನಿಮ್ದು ನೋಡ್ಸಿನೋ ನಿನಗೆ ಇನ್ನೂ 2 ವರ್ಷ MLA ಆಗ್ಬೇಕು, ಯಾರು ತಲೆ ಕೆಡ್ಸ್ಕೊಬೇಡ, ಯಾವ ರೋಡಲ್ಲಿ ನಾಯಿಗಳು ಬಂದಿದ್ದು ತಲೆ ಕೆಡ್ಸ್ಕೊಬೇಡ ಅಂತ ಟೈಮ್ ಬಂದಾಗ ನಾವು ನಿನ್ ಪರ ನಿಂತ್ಕೊತೀವಿ, ನುಗ್ಗಪ್ಪ ಅಂತ ಮತ್ತೆ ಶೀನಿಗೆ ಫೋನ್ ಹಾಕಿದೆ ನಾನು ನಮ್ಮ ಸೋನಿಗೆ. ಜೊತೆನಲ್ಲಿ ನಮ್ ಕಾಂತು ನೋಡಿ, ಇಲ್ಲಿಂದ ನಾನು ತುಮಕೂರು ಗ್ರಾಮಾಂತರ MLA ಆದೆ, ಇಲ್ಲಿಂದ ಚೆನ್ನಗಪ್ಪ MLA ಆದ್ರು, ಇಲ್ಲಿಂದ ವೀರಭದ್ರ MLA ಆದ್ರು, ನಮ್ ಕಾಂತು ಬಂದು MLC ತುಮಕೂರಲ್ಲಿ. ತಿರ್ಗಿ ಅದೇ ತರ ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ಕ್ಯಾಂಡಿಡೇಟ್ ಸ್ಪರ್ಧೆ ಮಾಡಿದ್ರು. ಸುಮಾರು 4ರಿಂದ 5 ಜನ MLA ತುಮಕೂರಲ್ಲಿ ಇವತ್ತು MLA ಆಗಿದ್ದೀವಿ ಅಂದ್ರೆ ಅದು ನೆಲಮಂಗಲ ಮಣ್ಣಿನ ಆ ಒಂದಷ್ಟು ಗುಣ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಬಂಧುಗಳೇ, ಸ್ನೇಹಿತರೇ, ತಾಯಂದಿರೇ, ಇಲ್ಲಿ ಒಂದೇ ವಿಶೇಷ, ಇವತ್ತು ಅನಿರೀಕ್ಷಿತವಾಗಿ ಟೆಂಪರರಿ ಲವ್ ಮಾಡ್ಕೊಂಡವರು ಜೆಡಿಎಸ್ ಮತ್ತೆ ಬಿಜೆಪಿ. ಈಗ ಯಾವ ಡೈವರ್ಸ್ ಆಗುತ್ತೋ ಗೊತ್ತಿಲ್ಲ ಅದು. ಒಟ್ಟಲ್ಲಿ ಈಗಂತೂ ಟೆಂಪರರಿ ಲವ್, ಪರ್ಮನೆಂಟ್ ಲವ್ ಅಂತೂ ಅಲ್ಲ. ಯಾಕೆ?
ಅಂದ್ರೆ ಎಲ್ಲ ಕಾರ್ಯಕರ್ತರು ತಾವು ಒಂದು ಕಿವಿ ಮಾತಿಟ್ಕೊಂಡಿದ್ರೆ ಮತ್ತೆ ಚುನಾವಣೆ ಆದ್ಮೇಲೆ ಈಗ ಏನು ಎರಡು ಸಾಲಗಳು ಹಾಕೊಂಡು ಎರಡು ಸಾಲಗಳು ಹಾಕೊಂಡು ಸ್ಟೇಜ್ ಮೇಲೆ ನಾವು ಒಂದಾಗಿದ್ದೀವಿ, ನಾವು ಲವ್ ಮಾಡ್ತೀವಿ, ನಾವು ಒಂದಾಗಿದ್ದೀವಿ ಅಂತ ಹೋಗ್ತಾರೆ. ನಾನು ಹೇಳೋದಿಷ್ಟೇ ಅವ್ರಿಗೆ, ಸ್ವಾಮಿ, ನೀವು ನಾಯಕರುಗಳ ಮೇಲ್ಗಡೆ ಒಂದಾಗೋದು ಅಷ್ಟೇ ಬಿಟ್ರೆ ವಿನ ಓಟ್ ಹಾಕುವಂತ ವೋಟರ್ಸ್ ಇವತ್ತು ಮನೆ ಒಳಗಡೆ ಕೂತವ್ರೆ. ಮನೆಯಲ್ಲಿ ಇವತ್ತು ಇದೇ ನಮ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿ ಯೋಜನೆಗಳಿದಾವಲ್ಲ, ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಸಾಹೇಬರು, ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂತ ಯೋಜನೆಗಳನ್ನ ಯಾರು ಕೂಡ ಮರೆಯಲ್ಲ. ತಾವು ದಯವಿಟ್ಟು ಇಲ್ಲಿ ಕೂತಿರುವಂತ ಎಲ್ಲ ನಾಯಕರಿಗೆ ನಾನು ಕೇಳ್ತೀನಿ, ಅಣ್ಣ ಅಕ್ಕ ನೀವೆಲ್ಲ ಕೂತಿದ್ದೀರಿ ತಾಯಂದಿರಲ್ಲಿ, ಯಾರ ಮನೆಗೆ 2000 ರೂಪಾಯಿ ದುಡ್ಡು ಬಂದಲ್ಲ ಕೇಳಿ, ಯಾರ ಮನೆಗೆ ಬರ್ತಾ ಇಲ್ಲ ನೋಡಪ್ಪ. ಮೀಡಿಯಾದವ್ರು ದಯವಿಟ್ಟು ಇತ್ತಕಲಿ, ಮಾಧ್ಯಮ ಇತ್ತಗಿಬೇಕು, ನೀವು ಮಾಧ್ಯಮದವರು ಬೇರೆ ತೆಗೆಯಲ್ಲ. ಕೇಳೋರು ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಡಿ.ಕೆ. ಶಿವಕುಮಾರ್ ಸಾಹೇಬರ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಗ್ಯಾರಂಟಿಯ 2000 ರೂಪಾಯಿ ಹಣ ಇಲ್ಲಿ ಕೂತಿರುವಂತ 100% ಜನ ದುಡ್ಡು ಹೋಗ್ತಾ ಇದೆ. ಯಾರ ಪರ ನಿಂತ್ಕೊತಾರೆ ಇವರು? ಯಾರ ಪರ ನಿಂತ್ಕೋಬೇಕು ನಾವು? ಕಾಂಗ್ರೆಸ್ ಪರ ನಿಂತ್ಕೋಬೇಕಲ್ವೇ? ಅಲ್ಲ ಸ್ವಾಮಿ, ಇವತ್ತು ಎಷ್ಟೋ ಕುಟುಂಬದವರು ಪಾಪ ಫೀಸ್ ಕಟ್ಟಕ್ಕೆ ಆಗ್ತಿರೋ ತಾಯಿ ಎಷ್ಟೋ ಜನ ಅವ್ರು ಇವತ್ತು ಆ ಕುಟುಂಬದವ್ರು ಇವತ್ತು ಕೊಡ್ತಾರ ದುಡ್ಡು ಫೀಸ್ ಕಟ್ತಾವ್ರೆ. ಎಷ್ಟೋ ಜನ ಇವತ್ತು ರೇಷನ್ ತಗೊಂಡು ಊಟ ಮಾಡ್ತಾವ್ರೆ. ಎಷ್ಟೋ ಜನ ತನ್ನ ಗಂಡನಿಗೆ ಮೆಡಿಸಿನ್ಸ್ ಕೊಡ್ಸಕ್ ಆಗ್ತಾ ಇರ್ತಕ್ಕಂಥದ್ದು ಇವತ್ತು ಅದೇ ದುಡ್ಡಿಂದ ನಂಬ್ಕೊಂಡು ಮೆಡಿಸಿನ್ಸ್ ಕೊಡ್ಸು ತನ್ನ ಗಂಡನ ಉಳಿಸ್ಕೊತಾವ್ರೆ. ಆಯ್ತಲ್ಲ, ಎರಡು ಯಾರ ಮನೆ ಕರೆಂಟ್ ಬಿಲ್ ಕಟ್ಟೋದಿವೆ 8-9 ತಿಂಗಳಿಂದ ಕಟ್ಟೋದಿವಲ್ಲ, ನಿಮ್ಗಂತೂ ಕಷ್ಟ ತಪ್ಪೈತೆ. ಯಾಕೆ ಮನೆಯಲ್ಲಿ ಕರೆಂಟ್ ಬಿಲ್ ಕಟ್ಟು ಅಂತ ಹೇಳಿದ್ರೆ ಗಂಡನಿಗೆ ಹೆಂಡತಿ ಬಿಡೋರು, ಏ ಹೋಗತ್ತ ದುಡ್ಡಿಲ್ಲ ಅಂತ ಅಂದ್ಬಿಡೋರು. ಈಗ ಆ ಕಷ್ಟ ತಪ್ಪ 9 ತಿಂಗಳಾಯ್ತು, ಇದುವರೆಗೂ ಯಾರು ಒಬ್ರು 1 ರೂಪಾಯಿ ಒಂದು ಕರೆಂಟ್ ಬಿಲ್ ಕಟ್ತಾ ಇದೀವಿ ನಾವು. ಕಾರಣ ಯಾರು? ಕಾಂಗ್ರೆಸ್ ಸರ್ಕಾರ. ದಯವಿಟ್ಟು ಸಿದ್ದರಾಮಯ್ಯವರು, ಡಿ.ಕೆ. ಶಿವಕುಮಾರ್ ಅವರು ಒಂದೇ ಒಂದು ಮಾತು ಹೇಳ್ತೀನಿ ಕೊಡಿ ನಾನು. ನಮ್ಮ ಕಾಂಗ್ರೆಸ್ ಸರ್ಕಾರ ಒಂದು ಚಿನ್ನದ ಕೋಳಿ ಇದ್ದಂಗೆ. ಚಿನ್ನದ ಕೋಳಿ ಪ್ರತಿ ತಿಂಗಳು ಚಿನ್ನದ ಮೊಟ್ಟೆ ಕೊಡ್ತಾ ಐತೆ. ಇಸ್ಕರಿ ಮನೆ ಮನೆ ಹಂಗಂತ ಹೇಳ್ಬಿಟ್ಟು ನೀವು ಕೋಳಿ ಬಂದ್ಬಿಟ್ರ ಕೋಳಿನೂ ಇಲ್ಲ ಮೊಟ್ಟೆನೂ ಇಲ್ಲ. ಅಂದ್ರೆ ಕೋಳಿ, ಚಿನ್ನದ ಕೋಳಿ ಅಂದ್ರೆ ಯಾವುದು? ಕಾಂಗ್ರೆಸ್. ಚಿನ್ನದ ಮೊಟ್ಟೆ ಯಾವುದು? ಪ್ರತಿ ತಿಂಗಳು 5,500-6,000 ರೂಪಾಯಿ ನಿಮ್ಮ ಮನೆಗೆ ಬರ್ತಾ ಇದ್ದಲ್ಲ, ಅದೇ ಚಿನ್ನದ ಮೊಟ್ಟೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಚಿನ್ನದ ಕೋಳಿ ಕುಯ್ಯೋ ಪ್ರಯತ್ನ ಪಡ್ಬೇಡಿ. ಚಿನ್ನದ ಕೋಳಿನ ಚೆನ್ನಾಗಿ ಸಾಕಿ ಪ್ರತಿ ತಿಂಗಳು ನಿಮ್ಮ ಮನೆಗೆ ಚಿನ್ನದ ಮೊಟ್ಟೆ ಬರಂಗ್ ಮಾಡ್ಲೇಬೇಕು ಅಂತ ಹೇಳಿ ವಿಶೇಷವಾಗಿ ನಾನು ನಿಮ್ಗೆಲ್ರಿಗೂ ಮನವಿ ಮಾಡ್ತೇನೆ. ಯಾವುದೇ ಕಾರಣಕ್ಕೂ ಕೂಡ ಇನ್ನೊಂದಷ್ಟು ಹೆಚ್ಚು, ಇನ್ನೊಂದಷ್ಟು ಜನ ನನ್ನ ಕಾರ್ಯಕರ್ತರು ಜೆಡಿಎಸ್ ನಾಗ ಅವ್ರೆ. ನನ್ನ ಮೊದಲಿಗೆ ಇರುವಾಗ ನಾನು ಬಂದಿರಲಿಲ್ಲ, ತುಮಕೂರು ಬಿಟ್ಟು ಈ ಕಡೆ ಬಂದಿರಲಿಲ್ಲ. ಈಗ ನನ್ನ ಕಾಂತ ಕತೆ ಹೇಳ್ತಾ ಇದೆ, ಕಾಂತು ಇನ್ನೊಂದು 3-4 ದಿವಸ ಬಿಟ್ಟು ಕರಿಯಪ್ಪ, ಇನ್ನೊಂದು ಜನ ಸ್ನೇಹಿತರು ಜೆಡಿಎಸ್ ನಗವ್ರೆ, ಆ ಟೆಂಪರರಿ ಪ್ರೀತಿ ಬೇಡ ನಮ್ಗೆ, ಪರ್ಮನೆಂಟ್ ಆಗಿ ನಾವು ಕಾಂಗ್ರೆಸ್ ಲವ್ ಮಾಡ್ಕೊಂಡು ಇಟ್ಕೊಳ್ಳೋಣ ಲೈಫ್ ಲಾಂಗು, ಎಲ್ಲೂ ಹೋಗೋದು ಬೇಡ, ನಾವು ಕರ್ಕೊಬರೋಣ ಕಣಪ್ಪ ಅಂತ ಹೇಳ್ತಾ ಇದ್ದೆ. ಸೊ ಹಾಗಾಗಿ ತಾವೆಲ್ಲರೂ ದಯವಿಟ್ಟು ಒಮ್ಮೆ ಈ ಬಾರಿ 50,000 ಲೀಡು ರಕ್ಷಾರಾಮಯ್ಯ ಕೊಡ್ಬೇಕು ಅಂದ್ರೆ ನೀವೆಲ್ಲರೂ ಒಮ್ಮೆ ನಿಮ್ಮ ಕೈ ಎತ್ತಿ ಅವ್ರಿಗೆ ಆಶೀರ್ವಾದ ಮಾಡಬೇಕು. ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬರು ನೋಡಿ, ಇಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತೆ, ದಯವಿಟ್ಟು ಹೇಳ್ತಾ ಇದ್ದೀನಿ. ಇಲ್ಲಿ 50,000 ಲೀಡ್ ಕೊಡಬೇಕು, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಒಂದು ಗೌರವ ಸಿಗ್ಬೇಕು, ನಮ್ಮ ಶ್ರೀನಿವಾಸ ಒಂದು ಗೌರವ ಸಿಗ್ಬೇಕು, ಕಾಂತ ಗೌರವ ಸಿಗ್ಬೇಕು, ನಮಗೂ ಗೌರವ ಸಿಗ್ಬೇಕು ಅಂದ್ರೆ ದಯವಿಟ್ಟು ನೀವೆಲ್ಲರೂ ಕೂಡ ಒಂದ್ಸರಿ ಎರಡು ಕೈ ಎತ್ತಿ, ಎರಡು ಕೈ ಎತ್ತಬೇಕು ನಿಮಗೆ, ಎರಡು ಕೈ ಎತ್ತಬೇಕು. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಾಂಗ್ರೆಸ್. ನಮಸ್ಕಾರ.
ಜೆಡಿಎಸ್ ಮತ್ತು ಬಿಜೆಪಿಯವರ ಲವ್ ಮತ್ತು ಬಿಜೆಪಿ.